ಮಾಡಿದರು ಎಂದು ತಿಳಿದು ಬಂದಿದೆ. ಮೊದಲು ಇದ್ದ ಕೇಶರ್ ಮಣಿಗೆಯ ಹೆಸರು ಬದಲಾಗಿ ಕೇಸರ ಮಳಿಗೆ ಎಂದಾಯಿತು. ತದನಂತರ ಅದು ಕಸಮಳಿಗೆಯಾಗಿ ನಾಮಕರಣಗೊಂಡಿದೆ ಎಂದು ಇತಿಹಾಸದ ಮೂಲಗಳಿಂದ ತಿಳಿದು ಬಂದಿದೆ ಎಂದು ಹೇಳಲಾಗಿದೆ. ಈ ಕಸಮಳಗಿ ಶಾಲೆಯು ಪ್ರಪ್ರಥಮವಾಗಿ ಮಲೆನಾಡಿನ ಗುಡ್ಡ ಬೆಟ್ಟಗಳ ನಡುವೆ ಹಸಿರಿನಿಂದ ಕೂಡಿದ ಭೂಸಿರಿಯಲ್ಲಿ ಕ್ರಿಸ್ತಶಕ 1930ರಲ್ಲಿ ಗವಳೆಯರ ದಡ್ಡಿ ಎಂಬಲ್ಲಿ ಪ್ರಾರಂಭವಾಯಿತು. ಅಲ್ಲಿ ಸುಮಾರು 20-30 ವರ್ಷಗಳ ಕಾಲ ಪಾಠ ಪ್ರವಚನಗಳು ನಡೆದಿತ್ತು. ತದನಂತರ 1964-65ರಲ್ಲಿ ಈ ಕಸಮಳಗಿಯಲ್ಲಿ ಈಗ ಪ್ರಸ್ತುತ ಇರುವ ಸ್ಥಳದಲ್ಲಿ ಒಂದು ತರಗತಿ ಕೊಠಡಿಯು ಪ್ರಾರಂಭವಾಯಿತು. ಶ್ರೀ ಮಂಡೇದ ಗುರುಗಳು ಇಲ್ಲಿ ಸೇವೆ ಸಲ್ಲಿಸಿದರು. ತದನಂತರ 1965-66ರಲ್ಲಿ ಇದೇ ಊರಿನವರಾದ ಶ್ರೀ ದೇವಪ್ಪ ಪೂಜಾರ್ ಗುರುಗಳು ಇಲ್ಲಿ ಸೇವೆ ಸಲ್ಲಿಸಿದರು. ಇವರ ಹೀಗೆ ಇನ್ನು ಅನೇಕ ಶಿಕ್ಷಕರು ಇಲ್ಲಿ ಕಾರ್ಯನಿರ್ವಹಿಸಿ ಹೋಗಿದ್ದಾರೆ. ಅದೇ ರೀತಿ ಶ್ರೀ ಎ.ಬಿ. ಕರಿಗಾರ್ ಗುರುಗಳು, 2014ರಲ್ಲಿ ಶ್ರೀಮತಿ ಎಸ್.ಜಿ. ಬೋಗೂರು ಗುರುಮಾತೆಯವರು, 2015ರಲ್ಲಿ ಶ್ರೀ ಎಸ್.ಎಸ್. ಬಾಗವಾನ್ ಗುರುಗಳು, 2016ರಲ್ಲಿ ಶ್ರೀಮತಿ ಜಿ.ಎ. ಕಲಭಾವಿ ಗುರುಮಾತೆಯರು ಕಾರ್ಯನಿರ್ವಹಿಸುತ್ತಾರೆ. 2018ರಲ್ಲಿ ಶ್ರೀ ಬಿ.ವಿ. ಸಂಗೊಳ್ಳಿ ಗುರುಗಳು, 2023-24ರಲ್ಲಿ ಶ್ರೀ ಬಿ.ಎಲ್. ಪಾಟೀಲ್ ಗುರುಗಳು, ಶ್ರೀ ಟಿ.ಎಸ್. ಕೊಳ್ತಾರ್ ಗುರುಗಳು, ಶ್ರೀ ಎಂ.ಆರ್. ಬಾಗವಾನ್ ಗುರುಗಳು ಹಾಗೂ ಶ್ರೀಮತಿ ಎಸ್.ಎಲ್. ತಿಪ್ಪನಗೋಳ ಗುರುಮಾತೆಯರು ಈಗ ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅದೇ ರೀತಿ 2024-25ನೇ ಶೈಕ್ಷಣಿಕ ಅವಧಿಯಲ್ಲಿ ನಾಲ್ಕು ತರಗತಿಗಳು, ಅಡುಗೆ ಕೋಣೆ ಹಾಗೂ ಆಟದ ಮೈದಾನ, ಉತ್ತಮವಾದ ಶೌಚಾಲಯ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಒಟ್ಟಾರೆಯಾಗಿ ಒಳ್ಳೆಯ ಭೌತಿಕ ಸೌಲಭ್ಯಗಳೊಂದಿಗೆ ಶಾಲೆಯ ಹಸಿರು ಸಿರಿಯಲ್ಲಿ ಕಂಗೊಳಿಸುತ್ತಿದೆ. ಶೈಕ್ಷಣಿಕ ದೃಷ್ಟಿಯಿಂದ ಶಿಕ್ಷಕರ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ, ಕ್ರಿಯಾತ್ಮಕ ಚಟುವಟಿಕೆಗಳನ್ನು ನೀಡುವಲ್ಲಿ ಶಿಕ್ಷಕರು ಶ್ರಮಿಸುತ್ತಿದ್ದಾರೆ ಹಾಗೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಪಾಲಕ ಪೋಷಕರು ಸಹ ಅಷ್ಟೇ ಸಹಕಾರ ನೀಡುತ್ತಿದ್ದಾರೆ. ಅಲ್ಲದೆ ನಮ್ಮ ಎಸ್ಡಿಎಂಸಿಯವರ ಸಹಕಾರದೊಂದಿಗೆ, ಅವಿರತ ಶ್ರಮದೊಂದಿಗೆ ಶಾಲೆಯಲ್ಲಿ ಗುಣಾತ್ಮಕ ಶಿಕ್ಷಣ ಉತ್ತಮವಾಗಿ ನಡೆಯುತ್ತಿದೆ ಎಂದು ಹೇಳುತ್ತಾ ನನ್ನ ಶಾಲೆಯ ಒಂದು ಸುಂದರ ಯಶೋಗಾಥೆಯನ್ನು ಮುಗಿಸುತ್ತಿದ್ದೇನೆ. ಎಲ್ಲಾದರೂ ಹೇಳುವುದರಲ್ಲಿ ತಪ್ಪಾಗಿದ್ದರೆ ನನ್ನನ್ನು ಮಗಳೆಂದು ತಾವು ಕ್ಷಮಿಸಬೇಕೆಂದು ಕೇಳಿ ನನ್ನ ಮಾತಿಗೆ ವಿರಾಮ ಹೇಳುತ್ತಿದ್ದೇನೆ.